ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಟ್ರೇಡರ್ಸ್ ಮಂಜುನಾಥ್. ಇವತ್ತು ಕೊಡಗು ಜಿಲ್ಲೆ ಸೋಮವಾರಪೇಟೆಯಲ್ಲಿದ್ದೀನಿ. ಇವರು ರೈತ ಮಿತ್ರರಾಗಿದ್ದಾರೆ, ಇವರೇ ಪರಿಚಯ ಮಾಡಿಕೊಡ್ತಾರೆ, ಶಿಕ್ಷಕರು ಹೌದು ಇವರು. ಹೇಳಿ ಸರ್ ಒಂದೆರಡು ಮಾತು.
ನಮಸ್ತೆ ಸರ್, ನಾವು ಸೋಮವಾರಪೇಟೆ ತಾಲೂಕು ವ್ಯಾಪ್ತಿ ಬರೋವಂಥ ಜಮೀನಲ್ಲಿ ನಾವು ಶುಂಠಿ ಬೆಳೆ ಮಾಡಿದ್ದೀವಿ. ನಮಗೆ ಯೂಟ್ಯೂಬಲ್ಲಿ ತುಂಬ ಮುಕ್ತವಾಗಿ ಹಿಂಗೆ ನೀರು ಹೊಡಿಲಿಕ್ಕೆ ಬಂದಾಗ ಬೇಜಾರಾಗಿ ಯೂಟ್ಯೂಬ್ ಸರ್ಚ್ ಮಾಡಬೇಕಾದ್ರೆ ಡಾಕ್ಟರ್ ಮಂಜುನಾಥ್ ಸರ್ ಅವ್ರದ್ದು ವೀಡಿಯೋಗಳು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದಾಗ ಅದನ್ನು ನೋಡ್ದೋ, ವೀಕ್ಷಣೆ ಮಾಡ್ದೋ. ರೈತರಿಗೆ ತುಂಬ ಈಸಿಯಾಗಿ ತಲುಪೋ ರೀತಿಯಲ್ಲಿ ಕೆಲವರು ಹೇಳ್ತಾರೆ, ಚಾಟ್ ಮಾಡಿಕೊಡ್ತಾರೆ, ಔಷಧಿ ಅದೋಡಿರಿ ಇದೋಡಿರಿ ಇದೋಡಿರಿ ಅಂತ ಬರೀ ಬ್ರ್ಯಾಂಡ್ಗಳ ಹೆಸ್ರು ಹಾಕ್ಬಿಟ್ಟು. ಆದರೆ ಇವ್ರೇನು ಹೇಳ್ತಾರೆ ಅಂದರೆ, ಗಿಡ ಏನು ಕೇಳ್ತದೆ, ಜಮೀನಲ್ಲಿ ಜಮೀನು ಏನು ಕೇಳ್ತಿದೆ, ಗಿಡ ಎಲೆ ಏನು ಕೇಳ್ತಿದೆ, ಆಹಾರ ಕೇಳ್ತಿದೆಯಾ, ಔಷಧಿ ಕೇಳ್ತಿದೆಯಾ, ನನಗೆ ಹುಷಾರಿಲ್ಲ ಔಷಧಿ ಕೊಡಿ ಅಂತ ಕೇಳ್ತಿದೆಯಾ, ಇಲ್ಲ ಫುಡ್ ಕೇಳ್ತಿದೆಯಾ ಅಂತ ಎಕ್ಸ್ಪ್ಲೇನ್ ಮಾಡಿ ಒಂದು ಡಾಕ್ಟರ್ ರೀತಿ ನಮಗೆ ನಾವು ಹುಷಾರಿಲ್ಲ ಅಂತ ಹೋದಾಗ ರೋಗಿಗಳು ಹೆಂಗೆ ಟ್ರೀಟ್ ಮಾಡ್ತಾರೆ ಅದೇ ಥರ ನಮಗೆ ಶುಂಠಿಲಿ ಟ್ರೀಟ್ ಮಾಡ್ತಾಯಿದ್ದಾರೆ ಸರ್.
ಎಸ್
ಅದಕ್ಕಾಗಿ ಒಂದು ಲೈಕ್ ಆಯಿತು, ತಮ್ಗೆ ಬರಲೇಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಸತತವಾಗಿ ಒಂದು ತಿಂಗಳಿಂದ ರಿಕ್ವೆಸ್ಟ್ ಮಾಡಿಕೊಂಡೆ. ದಯಮಾಡಿ ಪಾಪ ಈವಾಗ ಬಂದಿದ್ದಾರೆ, ಒಂದು ಹೆಚ್ಚಿನ ಮಾಹಿತಿ ದೊರಕ್ಬೋದು ಅಂತ ನಾನು ತುಂಬ ಅಂದ್ಕೊಂಡಿದ್ದೀನಿ ಸರ್.
ಸರ್, ನಮಗೆ ಹೇಳ್ತೀನಿ, ರೈತರ ಮಿತ್ರರು ನೋಡಿ, ನಿನ್ನೆ ಬಂದು ಈ ಕಡೆ ಕೊಡಗು ಗಿಡಗು ಆ ಕಡೆ ಕುಶಾಲನಗರ ಫುಲ್ ಅಲ್ಲೆಲ್ಲ ಅಡ್ಡಾಡ್ಕೊಂಡು ಅಥವಾ ಹಳೆಬೀಡು, ಬೇಲೂರು, ಚಿಕ್ಕಮಗಳೂರು ಬಾಡ ಮಾಡಿದೆ, ನಮ್ಮನೇಲೇ ಹಾಲ್ಟ್ ಆಗ್ಬೇಕು ಅಂದ್ಕೊಂಡು ಬಂದರು. ಬಟ್ ನನಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದರೆ ಬೆಳಗ್ಗೆ ಎದ್ದು ಫೀಲ್ಡೇ ನೋಡ್ಬೋದಲ್ಲ ಅನ್ನೋ ಉದ್ದೇಶಕ್ಕೆ ಇವ್ರ ಮೇಲೆ ತುಂಬ ಆಭಾರಿಯಾಗಿದೆ. ಟ್ರೀಟ್ಮೆಂಟ್ ಚೆನ್ನಾಗಿ ಮಾಡಿದ್ರಿ, ದೇವ್ರು ಒಳ್ಳೇದು ಮಾಡಲಿ.
ತುಂಬ thanks sir. Thank you.
ಸೊ ನೋಡೋಣ, ಈಗ ನೋಡ್ತಾ ಹೋಗೋಣ ರೈತ ಬಂದವರೆ. ಬ್ರದರ್, ಇದು ನೋಡಿ, ಈ ರೀತಿ ಎಲೆ ಆಗಿತ್ತು ಅಂದರೆ ಇದು ರೋಗ, ಇದು ಈ ಕಲರ್ ಇದು.
ಹ್ಞೂ ಹ್ಞೂ ಹ್ಞೂ
ನೀವು ಈ ರೀತಿ ಕಲರ್ ಆಗಿದ್ದರೆ ಶಿಲೀಂಧ್ರನಾಶಕ ಕಾರ್ಬನ್ಡೈಸಿಯಮ್ಮು, ಮ್ಯಾಂಕಸಪ್ಪು, ಮ್ಯಾಂಕಜಬ್ಬು ಇವೆರಡು, ಅಥವಾ ಏನಾಗಿಲ್ಲ ಅಂದರೆ M45 ಬರ್ತದಲ್ಲ ಸಾರಿ, ಇದು ಮ್ಯಾಂಕಜಬ್ 75 ಅಂಥವನ್ನ ಇಂಥ ಸಂದರ್ಭದಲ್ಲಿ ಬಳಸ್ರಿ.
ಹ್ಞೂ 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 ಹ್ಞೂ
ಈ ರೀತಿ ಎಲೆ ಹಿಂಗಾಗಿತ್ತು ಅಂದರೆ ಈ ಕಲರು ಇದು ಕಾಣುತ್ತೆ ನಿಮಗಿದು.
ಹ್ಞೂ ಹ್ಞೂ ಹ್ಞೂ
ಫುಡ್ ಡೆಫಿಷಿಯನ್ಸಿ ಎಲ್ಲ ಇದು ರೋಗ ಇದೀಗ, ಇದು ಒಡೆದೋಗ್ತದೆ.
ಹ್ಞೂ ರೋಗ ಸರ್.
ಇದಕ್ಕೆ ಶಿಲೀಂಧ್ರನಾಶಕ ಬಳಸಿ.
ಹ್ಞೂ ಹ್ಞೂ
ಇಲ್ಲಿ ಕಾಂಡ ನೋಡಿ, ಇದೇ ಕಲರ್ ಇಲ್ಲಿದೆ, ಇಲ್ಲಿ ಇದು ಕಾಂಡ ಎಲೆ ಚೆನ್ನಾಗಿತ್ತು ಅಂದರೆ ಅಡ್ಡಿಲ್ಲ.
ಹ್ಞೂ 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 ಹ್ಞೂ
ಇದು ಶಿಲೀಂಧ್ರನಾಶಕ.
ಹ್ಞೂ
ಇದಕ್ಕೆ ಮೈಕ್ರೋನ್ಯೂಟ್ರಿಯೆಂಟ್ ಅವು ಇವು ನೀವು ಬಳಸ್ಬೇಕಾದ್ರೆ ಗೊತ್ತಾಗ್ತದೆ ನಿಮಗೆ.
ಹ್ಞೂ ಸರ್, ಇದು
ಇದು ರೋಗನೇ ಇದು.
ಇಲ್ಲಿ ಎಲೆ ಹಿಂಗಾಗಿದೆ.
ಅಂದರೆ ಇದು ರೋಗನೇ, ಇದೆಲ್ಲ ರೋಗನೇ ನೋಡಿ.
ಇದು ಇದು ನೋಡಿ ಹ್ಞೂ ಗಿಣ್ಣೆ ಕಡಿಮೆ ಆಗ್ತದೆ ಸರ್ ಇದು.
ಈ ತುದಿಗಿರಿ ಸುಡ್ತೈತೆ, ಇದು ರೋಗ. ಇದು ಗಣ್ಣು ಅಂದರೆ ಇದಕ್ಕೆ ರೋಗ ಅಟ್ಯಾಕ್ ಆದಾಗ ಇದು ಮೇಲ್ಗಡೆ ಎದ್ದು ಬರೋಕೆ ಆಸ್ಪದನೆ ಆಗಲ್ಲ, ಗರಿಗಳೆಲ್ಲ ಸುಟ್ಕೊಂಡು ಸುಟ್ಕೊಂಡು ನೋಡಿ.
ಆಗ್ತದೆ. ಫುಡ್ಡು ಕೇಳ್ತಿದೆ, ಇದು ಔಷಧಿನೂ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಏನಕ್ಕೆ ಅಂದರೆ ಹಿಂಗೆ ಸುಡ್ತತೆ ಅಂದರೆ ಈ ಮಣ್ಣಿನಲ್ಲಿ ಇರ್ತಕ್ಕಂಥ ವಿಡಿಯೋ ಹೇಳಿದೆ ನಾನು.
ಹ್ಞೂ ಹ್ಞೂ
ಈ ನಿಮ್ಮ ಮಣ್ಣಿನ ನೀರು ಇದಕ್ಕೆ ಸಿಡಿದಾಗ ಮಳೆ ಬಂದು ಆ್ಯಕ್ಚುಲಿ ಇದು ಹಿಂಗೆ ಸುಟ್ಟೋಗ್ತದೆ.
ಹ್ಞೂ
ಇದರಲ್ಲಿ ಇದು ಕೆಟ್ಟಿರೋ ಶಿಲೀಂಧ್ರ. ಇದಕ್ಕೆ ನೋಡಿ, ಇದು ಅರ್ಜೆಂಟ್ ಔಷಧಿ ಕೊಟ್ಟರೆ ಇದು ಕರೆಕ್ಟಾಗಿ ನೋಡಿ. ಇದು ರೋಗ ಇದು.
ಹ್ಞೂ ಹ್ಞೂ
ನೀವು ಎಲೆ ಇದು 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 ರೋಗನೇ ಇದು.
ಹ್ಞೂ
ಬ್ಲಾಸ್ಟ್ ಡಿಸೀಸ್ ಅಂತ ಕರೀತಾರೆ ಇದನ್ನ.
ಹ್ಞೂ ಹ್ಞೂ ಹ್ಞೂ
ಚುಕ್ಕೆ ಚುಕ್ಕೆ ಬಿದ್ದರೆ ಎಲೆ ಚುಕ್ಕೆ ರೋಗ ಆಲ್ಮೋಸ್ಟ್ ಆಗಿ ಗೊತ್ತಾಗ್ತದೆ. ಮತ್ತು ಕೆಲವು ಸರಿ ಈ ತುದಿ ಏರಿ ಎಲ್ಲ ಸುಡ್ತಿರ್ತದೆ ಹಿಂಗೆ ನೋಡಿ.
ಹ್ಞೂ ಹಾಂ ಸರ್. ಹ್ಞೂ
ಇದು ಇದು ಹಿಂಗೆ ಸುಡ್ತಾ ಇತ್ತು ಅಂದ್ರೆ ರೋಗ ಅಂತಲೇ ನೀವು ಕನ್ಸಿಡರ್ ಮಾಡಬೇಕು. ನೋಡಿ ಈ ತುದಿಗೆರೆ ನೋಡಿ, ಇಲ್ಲಿ ಸುಡೋಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ, ಇಲ್ಲಿ ಸುಡೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಹ್ಞೂ
ನೆಕ್ಸ್ಟು ಇಲ್ಲಿ ಅದು ಚುಕ್ಕೆ ಕಾಣ್ತದೆ, ಇಲ್ಲಿ ನೀಟಾಗಿದೆ.
ಹ್ಞೂ
ಇದು ರೋಗ ಶಕನೇ ಇದೀಗ ರೋಗನೇ ಇದು.
ಹ್ಞೂ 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 ಹ್ಞೂ
ಹಿಂಗಿದ್ದಾಗ ನೀವೇನು ಮಾಡ್ಬೇಕಂದ್ರೆ ಆ ಎಲೆಗಳು ಗಮನಿಸ್ಬಿಟ್ಟು ಒಂದು ಶಿಲೀಂಧ್ರನಾಶಕ ನೀವು ಯಾವುದಾದ್ರೂ ಸಿಂಪಡಣೆ ಮಾಡಿದ್ರೆ ಇದು ಕಂಟ್ರೋಲಿಗೆ ಬರ್ತದೆ.
ಹ್ಞೂ ಅಲ್ಲೊಂದು ನೋಡಿ ಸರ್, ಅದು ಮೊಳಕೆ ಇದೆ.
ನೆಕ್ಸ್ಟು ಇದು ಮೊಳಕೆ ಆಗತ್ತಲ್ಲ, ಇದು ಸಾಯಿಲ್ ಬಾಲ್ ಡಿಸೀಸ್ ಅಂತ ಹೇಳಿದ್ನಲ್ಲ ನಾನು, ಅದಿದು.
ಹ್ಞೂ ಹ್ಞೂ ಹ್ಞೂ
ಇದು ಕೆಳಗಡೆ ಚೆನ್ನಾಗೇ ಐತಿ ಇದೀಗ ಇದು, ಹೌದಾ?
ಹ್ಞೂ ಚೆನ್ನಾಗಿದೆ ಸರ್.
ಇದು ಕೆಳಗಡೆ ಇದು ಸುಟ್ಕೊಂತ ಹೋಗಿತ್ತಂದ್ರೆ ಇನ್ನು ಮುಂದೆ ಇದು ಈ ಸುಡೋದಿರಲ್ಲ ಇಲ್ಲಿ.
ಹ್ಞೂ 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 ಹ್ಞೂ
ಈ ಟೆಂಪ್ರೇಚರ್ ಕಡಿಮೆ ಆಯಿತು ಈಗ, ಮತ್ತು ಇದು ಪೂರಕವಾದ ವಾತಾವರಣ ಇದು ಇದು ಬರ್ತಕ್ಕಂಥ ಸುಡಲ್ಲ ಅದು.
ಹ್ಞೂ
ಆ್ಯಕ್ಚುಲಿ ಹಂಗೆ ಸುಡೋದಾಗಿದ್ರೆ ನೋಡಿ ಇದು ಸುಟ್ಕೊಂತ ಬರ್ಬೇಕಾಯ್ತು ಈಗ ಇದು.
ಹ್ಞೂ ನೋಡಿ ಸರ್ ಇಲ್ಲಿ.
ಹಾಂ, ಇನ್ನು ಮುಂದೆ ಏನು ಹಂಗಾಗಲ್ಲ. ಇದು ಸಾಯಿಲ್ ಬಾಲ್ ಡಿಸೀಸ್ ಅಂತ ಕರಿತೀವಲ್ಲ ಇದು.
ಹ್ಞೂ ಹ್ಞೂ
ಇನ್ನು ಔಷಧಿ ಹೊಡೆದ್ರೆ ಇದು ಈ ಕೊಳೆತಿರೋದೆಲ್ಲ ಶಿಲೀಂಧ್ರನಾಶಕ ಹೊಡೆದ್ರೆ ಈ ಕೊಳೆತಿರೋದೆಲ್ಲ ಕಂಟ್ರೋಲಿಗೆ ಬರ್ತದೆ, ಎಲ್ಲ ಸರಿ ಆಗ್ತದೆ.
ಹ್ಞೂ ಹ್ಞೂ ಬೋ
ಮತ್ತು ಈ ಇದರಲ್ಲೂ ರೋಗನೇ ಇದೆ ಇದ್ರಾಗೆ, ಆದ್ರೆ ಫುಡ್ ಡೆಫಿಷಿಯನ್ಸಿ ಆಗಿದೆ ಗಿಡಗಳಿಗೆ.
ಹಾಂ
ಆಲ್ಮೋಸ್ಟ್ ಆಲ್ ನಂಗೆ ಗೊತ್ತಿದ್ದಂಗೆ ಶಿಲೀಂಧ್ರ, ನೆಕ್ಸ್ಟ್ ಬ್ಯಾಕ್ಟೀರಿಯಾ, ಹೌದಾ?
ಅಣ್ಣ ಅಪ್ಪಲ್ಲಿ ನಪ್ಪ ಸರಿ.
ಮತ್ತೆ ಮಾತಾಡಿ, ಶಿಲೀಂಧ್ರ, ಬ್ಯಾಕ್ಟೀರಿಯಾ, ವೈರಸ್ಸಿಂದ ಬರ್ತಕ್ಕಂಥ ರೋಗಗಳು ಕಡಿಮೆ ಇರ್ತವೆ.
ಹಾಂ ಇಲ್ವಾ ಅಲ್ಲಿ?
ಬಟ್ ಈ ಎಲೆ ಸರ್ಫೇಸ್ ಎಲ್ಲ ಸ್ವಲ್ಪ ರಫ್ ರಫ್ ಆಗಿತ್ತು ಅಂತ ಅಂದರೆ ಆ ವೈರಸ್ಸು ಸಹಿತ ಅಟ್ಯಾಕ್ ಆಗಿರೋ ಸಾಧ್ಯತೆಗಳಿರ್ತವೆ.
ಇಲ್ಲ, ಇಲ್ಲಿ ಗದ್ದೆ ಹತ್ರ ಇದ್ದೀವಿ, ಜಮೀನು ಹತ್ರ ಇದ್ದೀವಿ. ಅಲ್ಲೇ ಇರಿ ಬಾ, ಒಂದೇ ನಿಮಿಷ ಕಳಿಸ್ತೀವಿ ಹುಡುಗನ. ಅಲ್ಲೇ ಇರಿ, ನಮ್ಮ ಹುಡುಗನ ಕಳಿಸ್ತೀವಿ.
ವೈರಸ್ಸಿಂದ ಬರೋ ತುಂಬ ರೇರ್ ರೋಗಗಳು, ಇದಕ್ಕೆ ವೈರಸ್ ಥರನೂ ಅಟ್ಯಾಕ್ ಆಗಿದಂಗೆ ಕಾಣ್ತದೆ ನನಗೆ ಅನ್ಸಿದ ಪ್ರಕಾರ.
ಹಾಂ, ನಾವು ಅಪ್ಪಾಜಿ ಇಲ್ವಾ ಅಲ್ಲಿ? ಕರೀರಿ ಅಲ್ಲಿ, ಇಲ್ಲಾಂದರೆ ಒಂದು ಹುಡುಗ ಬರ್ತಾನೆ ಅಲ್ಲಿಗೆ.
ಸೊ ಇಷ್ಟು ಸೂಕ್ಷ್ಮವಾಗಿ ಇರ್ತದೆ ವೈರಸ್ಸಿಂದ. ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ಅದರ ಲಕ್ಷಣಗಳು ಚೆನ್ನಾಗಿರೋ ತೋರಿಸಿ ಹೇಳ್ತೀನಿ ನಾನು.
ಹ್ಞೂ
ಇದರಲ್ಲಿ ಸ್ವಲ್ಪ ಡೌಟ್ ಬರ್ತಾ ಇರುತ್ತೆ ವೈರಸ್ಸಿಂದ ಬಂದಿದ್ದ ರೋಗ ಅಂತ, ಅದೊಂದು ಸ್ವಲ್ಪ ನೋಡಿ ಹೇಳ್ಬೋದು. ಇದು ಮಣ್ಣು ಚೆನ್ನಾಗಿದೆ ಸರ್.
ಹ್ಞೂ
ಇದೆಲ್ಲ ಆಲ್ಮೋಸ್ಟ್ ಆಲು ರೋಗನೇ ಜಾಸ್ತಿ ಇದೆ, ಆಹಾರದ ಡೆಫಿಷಿಯನ್ಸಿಗಿಂತ ರೋಗನೇ ಜಾಸ್ತಿ ಐತೆ.
ಹ್ಞೂ ಹ್ಞೂ ಹೌದು ಸರ್, ಅದೇ ಥರ
ಈಗ ಡಿಫ್ರೆನ್ಸ್ ಗೊತ್ತಾತಲ್ಲ?
ಇದು ಈಗ ಬರ್ತಾರೆ ಸರ್, ಮಳೆ ಬಂದ ಮೇಲೆ ಬರ್ತಾರೆ ಇದು.
ಹಾಂ, ತೊಂದರೆ ಇಲ್ಲ, ಮಾಡಿ ಅದು. ನೀವು ಹುಲ್ಲು ಒಂದು ನಮ್ಮ ಕಡೆನೇ ಮಾಡಿದಂಗೆ ಮಾಡಿದ್ರೆ ಭಾಳ ಖುಷಿ ಆಗ್ತದೆ ನನಗೆ. ಈ ತುದಿಗರಿ ಮೋಹನ್ ಸರ್ ಗೊತ್ತಾಯ್ತಲ್ಲ, ಇದೆಲ್ಲ ರೋಗನೇ ಇದೆ, ನೀವೆಲ್ಲ ನೆನ್ಪಿಟ್ಕೊಳ್ಬೇಕು ಇವನ್ನ.
ಎಲ್ಲೂ ಚೆನ್ನಾಗಿ. ಹಾಂ ಸರ್, ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಮ್ಯಾಂಕೋಜೆಬ್ ತಗೊಳ್ಬೇಕಾ, ಕಾರ್ಬನ್ ಡೈಜೆಮ್ ತಗೊಬೇಕಾ, ಕಾರ್ಬನ್ ಡೈಜೆಮ್ ಮ್ಯಾಂಕೋಜೆಬ್ ಪ್ಲಸ್ ತಗೊಬೇಕಾ, ಅದಕ್ಕಿಂತ ಡೆಫಿಕೊನಜಾಲ್, ಹೆಕ್ಸಾಕೊನಜಾಲ್, ಟ್ರಾಪಿಕೊನಜಾಲ್ ಇವೆಲ್ಲ ಶಿಲೀಂಧ್ರನಾಶಕಗಳು. ನೀವು ಮೆಟಲಾಕ್ಸೆಲ್ ಯೂಸ್ ಮಾಡ್ತೀರಲ್ಲ 35, ಅದು ಶಿಲೀಂಧ್ರನಾಶಕ.
ಹಾಂ
COC use ಮಾಡ್ತಾರೆ, ಅದು ಶಿಲೀಂಧ್ರನಾಶಕ. ಶಿಲೀಂಧ್ರನಾಶಕಗಳು ಬೇರೆ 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 ಇದು ಇರ್ತವೆ. ಬಟ್ ವರ್ಕಿಂಗ್ ಫಂಕ್ಷನ್ಸು ಆಯಾ ಮಾಲಿಕ್ಯೂಲ್ ತಕ್ಕಂತೆಯೇ ಸ್ಪೀಡ್ ಮೂಮೆಂಟು ಇರ್ತತೆ.
ಪ್ರಭೇದಗಳು ಬೇರೆ. ಆ ಟೈಮಿಗೆ ಕೊಡ್ಬೇಕು ಸರ್, ಅದೇ ಪ್ರಾಬ್ಲಮ್ ಸರ್.
ಆ ಸ್ಪೀಡ್ ಮೂಮೆಂಟು ನಾವು ಇಲ್ಲಿ ಗುರುತಿಸಿ ತಗೊಬೇಕು.
ನಮ್ಮಲ್ಲಿ ಪ್ರಾಬ್ಲಮ್ ಐತಿರೋದು ಅದೇ ಸರ್.
ಹಾಂ, ಯಾವ್ದು ತಗೊಳ್ಬೇಕಂತ ಇದು ಇಲ್ಲಿ ಎಲೆಗಳು ನೋಡಿ ಹೇಳ್ತಾವಲ್ಲ, ಆ ಡಿಸೀಸ್ ತಕ್ಕಂತನೇ ತಗೊಂಡು ಸಿಂಪಡಣೆ ಮಾಡಿದರೆ ಒಳ್ಳೇದು.
ಹಾಂ ಸರ್. ಹ್ಞೂ
ಅದು ಸಾಯಿಲ್ ಬಾಲ್ ಡಿಸೀಸೇ ಬಿಡಿ, ಅದೆಲ್ಲ ಔಷಧಿ ಹೊಡೆದು ಸರಿ ಆಗ್ತದೆ, ಅದೆಲ್ಲ ಔಷಧಿ ಸರಿ ಆಗ್ತದೆ.
ಇಲ್ಲಿ ಕೊಳ್ಳ ಇದೆ, ಕೊಳ್ಳ ಇದೆ ಅಲ್ಲಿ.
ಹಿಂಗೆ ನೋಡ್ತಾರೆ ನೋಡಿ, ಇಲ್ಲಿ ಇದು ಅಷ್ಟೇ, ಇದು ಎಲ್ಲ ಇದು ವೈರಸ್ ಇದೆಲ್ಲ.
ಹಲೋ ಸೋಮ, ಮನೆ ಹತ್ರ ಬಾ, ಬೇಗ ಮನೆ ಹತ್ರ ಬಾ, ಅವ್ರು ಬಂದವ್ರೆ.
ಇದು ಈ ಕಡೆ ಇಲ್ಲ ಐತಲ್ಲ ಇಲ್ಲಿ, ಅದು ವೈರಸ್ಸು ಅಲ್ಲಿದು ಅಷ್ಟೇ.
ಬೇಗ ಬೇಗ ಪಟ್ಟಂತ ಬಾ. ಹ್ಞೂ
ಅದು ಗರಿಗಳೆಲ್ಲ ನೋಡಿ, ಇಲ್ಲೊಂದು ನಿಮಗೆ ಡಿಫ್ರೆನ್ಸು, ಇದು ಎಲೆ ಸರ್ಫೇಸ್ ಎಲ್ಲ ರಫ್ ಆಗಿರ್ತದೆ ನೋಡಿ, ನೀವು ಫೀಲ್ ಮಾಡಿ ನೋಡಿ.
ಹ್ಞೂ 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 ಆಹಾರ ತೊಗೊಳಕ್ಕಾಗಲಿಲ್ಲ ಅಲ್ಲಿ.
ಇದು ಸ್ಮೂತ್ ಐತಿ ಇದೀಗ, ಇದು ರಫ್ ಐತಿ ಇದು, ಹೌದಾ?
ಸ್ಮೂತ್ ಇದೆ ಅದು, ರಫ್ ಇದೆ ಸರ್, ನೋಡಿದೆ ಸರ್ ಮುಟ್ ನೋಡಿ. ಹ್ಞೂ
ವೈರಸ್ ಅಟ್ಯಾಕ್ ಆದರೂ ರಫ್ ಆಗಿರ್ತತೆ ಇಲ್ಲಿ, ನನ್ನ ಎಕ್ಸ್ಪೀರಿಯನ್ಸ್.
ಹ್ಞೂ ಹ್ಞೂ ಹ್ಞೂ
ವೈರಸ್ ಅಟ್ಯಾಕ್ ಆಗಿರ್ತತೆ, ಅದಕ್ಕೆ ವೈರಸ್ ಆದರೂ ಎಫೆಕ್ಟ್ ಆದ್ರೆ ವೈರಸ್ಸು ತುಂಬ ಕಡಿಮೆ ರೋಗ ಬರೋದು.
ಹ್ಞೂ ಹ್ಞೂ
ಅದು ಬಂದರೆ ಕ್ಯೂರ್ ಮಾಡೋದು, ಏನು ತೊಂದರೆ ಏನಿಲ್ಲ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಕಾಣ್ತದೆ, ಇದು ಎಲೆನೇ ಬಿಚ್ಕೊಂಡಿಲ್ಲಪ್ಪ. ಇದು ತಾಮ್ರದ ಸತ್ವ ಕಡಿಮೆ ಆದರೆ ಎಲ್ಲ ಕಡೆ ಹಿಂಗೆ ಆಗ್ತಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ಎಲೆ ಬಿಚ್ಕೊಳಲ್ಲ, ಇದು ತಾಮ್ರ ಫೋಲ್ಡ್ ಫೋಲ್ಡ್ ಆಗ್ತದೆ ನೋಡಿ.
ಹ್ಞೂ
ಇಲ್ಲಿ ಇನ್ನೂ ಚೆನ್ನಾಗಿ ಕಾಣ್ತದೆ, ಇದೆಲ್ಲ ಒಡೆದೋಗ್ತದೆ.
ಹ್ಞೂ
ಇದೇ ಲೀಫ್ ಬ್ಲಾಸ್ಟ್, ಇದು ಬ್ಲೈಟು ಬ್ಲಾಸ್ಟ್ ಡಿಸೀಸ್.
ಹ್ಞೂ ಹ್ಞೂ ಸರಿ ಇಲ್ಲ.
ಅದು ಅದು ಹುಳ ಹೊಡೆದಿತ್ತು ಅದು ಒಳಗಡೆ.
ಹ್ಞೂ
ಸ್ಟೆಮ್ ಬರೋರು ಹೊಡೆದ್ರೆ, ಕಾಂಡಕೊರಕ ಹುಳ ಹೊಡೆದ್ರೆ ಅದು ಸುಳಿ ಸತ್ತೋಗಿರ್ತತೆ.
ಅಲ್ಲಿ ಸರ್, ಅಲ್ಲಿ ಬೆಂದಂಗೆ ಆಯ್ತು.
ಹಾಂ, ಸುಳಿ ಸತ್ತೋಗಿರ್ತದೆ.
ನನಗೆ ಅನಿಸ್ತದೆ ಇದು ಈ ಮೊದಲಿಗೆ ಏನು ಬೆಳೆದಿದ್ರು ಸರ್ ಇದು?
ಇದನ್ನ ಏನಿಲ್ಲ ಸರ್, ರಾಗಿ ಹಾಕ್ತಾರೆ ಅಷ್ಟೇ.
ಓಕೆ ಓಕೆ ಹಾಂ,
ಇದು ನೆರಳಿರೋದಕ್ಕೆ ಅಲ್ಲಿ ಏನು ಯಾವ ಡಿಸೀಸು ಇಲ್ಲ ಆ ಕಡೆ.
ಅದು ಹಂಗೆ ಅದು ನೆರಳಿರೋದಕ್ಕೆ ಇದು ಸಾಯಿಲ್ ಬಾರ್ ಡಿಸೀಸ್ ಏನು ಹುಳ ಅಲ್ಲ ನೋಡಿ. ಹಿಂಗೆ ಕೊಳ್ತಿರೋ ವಾಸನೆ ಬರಬಾರ್ದು. ಕೊಳ್ತಿರೋ ವಾಸನೆ ಬಂತು ಅಂದರೆ ಮತ್ತೆ ಅದು ಕೊಳಿತಾ ಕೊಳಿತಾ ಕೆಳಗಡೆನೇ ಹೋಗ್ತತೆ.
ಹ್ಞೂ ಹ್ಞೂ ಬಿಡಿ ಸರ್, ಗಿಡ ಗಿಡ ಗಿಡ.
ಒಣಗಲಿ, ಕೊಳ್ತಿರೋ ವಾಸನೆ ಬರಬಾರ್ದು. ಹಾಂ, ಇದು ಅಷ್ಟೇ. ಇದೇನೋ ಮುರಿದಿತ್ತು ಕಣ್ರಿ ಇದು ಅಷ್ಟೇ. ನೋಡಿ, ಇಲ್ಲಿ ಇಲ್ಲಿ ಹುಳ ಹೊಡೆದೈತೆ ನೋಡ್ರಿ, 100% ಹುಳ ಕೊಡ್ದೈತೆ.
ಹ್ಞೂ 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 ಹ್ಞೂ
ಈಗ ಹುಳ ಕಟ್ ಮಾಡಿ ಹೋಗೈತಾ, ಅದಕ್ಕೆ ಹಂಗೆ ಸ್ಟೆಮ್ ಬರೋದು.
ಹ್ಞೂ ಹ್ಞೂ ಹೌದು sir.
ಅದೇ ಕರೆಕ್ಟ್ ನೋಡಿ, ಇಲ್ಲಿ ಹೇಳು ಸ್ಟೆಮ್ ಬರೋದು.
ಹ್ಞೂ
ಪಾಯಿಂಟ್ ತೆಗಿ ಸುನೀಲ್.
ಹ್ಞೂ
ರೈತ ಬಂದರೆ ಈ ವಿಡಿಯೋದಲ್ಲಿ ಇಷ್ಟೊಂದು ಮಾಹಿತಿ ಸಿಕ್ತು. ಇದಕ್ಕೆ ಸಹಕರಿಸಿದಂಥ ಒಬ್ಬ ರೈತ ಸ್ನೇಹಿತರಿರ್ತಕ್ಕಂತಹ ಮನೋಹರಿಗೆ ಧನ್ಯವಾದಗಳು. ಬರೋ ದಿನಗಳಲ್ಲಿ ನೋಡೋಣ.
Thank you sir, thank you, thank you.
ಖಂಡಿತ ನಾನು ನಿಮಗೆ ಕಲಿಸಿ ಹೋಗ್ತೀನಿ, ಆದರೆ ಕಲಿಸಿದ್ದೀನಿ ಶಿಲೀಂಧ್ರದಿಂದ ಬರೋ ಡಿಫಿಷಿಯನ್ಸಿ ಹೆಂಗಿರುತ್ತೆ ಅಂತ ನೋಡೋಣ.
ಹೌದು.
Okay, thank you very much.